ಬಾಗಲಕೋಟೆಯಲ್ಲಿ ಮಂದಮತಿ ಬಾಲಕನ ಮೇಲೆ ಹಲ್ಲೆ ಪ್ರಕರಣ ಮಕ್ಕಳ ಹಕ್ಕು ರಕ್ಷಣಾ ಆಯೋಗದಲ್ಲಿ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಳ್ಳಲಾಗಿದೆ. ರಾಜ್ಯ ಮಕ್ಕಳ ಹಕ್ಕು ರಕ್ಷಣಾ ಆಯೋಗದ ಅಧ್ಯಕ್ಷರಿಂದ ಮಾಹಿತಿ ನೀಡಲಾಗಿದೆ. ಶಶಿಧರ ಕೋಸಂಬಿ ರಾಜ್ಯ ಮಕ್ಕಳ ಹಕ್ಕು ರಕ್ಷಣಾ ಆಯೋಗದ ಅಧ್ಯಕ್ಷ. ಬಾಗಲಕೋಟೆ ಜಿಲ್ಲಾಡಳಿತಕ್ಕೆ ಆಯೋಗದಿಂದ ಪತ್ರ ಬರೆಯಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೈಗೊಂಡ ಕ್ರಮದ ಬಗ್ಗೆ ತಿಳಿಸೋಕೆ ಸೂಚನೆ ನೀಡಿದ್ದಾರೆ. ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ವಸತಿ ಶಾಲೆಯಲ್ಲಿ ನಡೆದಿದ್ದಂಥ ಘಟನೆ. ಬಾಗಲಕೋಟೆಯ ನವನಗರದಲ್ಲಿರುವಂಥ ಶಾಲೆಯಲ್ಲಿ ಶಿಕ್ಷಕರಿಂದ ಹಲ್ಲೆಯನ್ನ ಮಾಡಲಾಗಿತ್ತು. ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಒಂದ್ ಕಡೆಯಲ್ಲಿ ತನಿಖೆ ಹೇಗೆ ನಡೀತಾ ಇದೆ, ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೇಳಲಾಗಿದೆ. ಯಾಕಂದ್ರೆ ಇದೊಂದು ಅವಾಮ ಇಲ್ಲಿ ನಡೆದಿದ್ದಂಥ ಘಟನೆ ಇದೆಯಲ್ಲ, ಇದು ಅಮಾನವೀಯ ಘಟನೆ. ನಿಜವಾಗ್ಲೂ ಕೂಡ ಮನುಷ್ಯತ್ವವನ್ನ ಮರೆತು ವರ್ತನೆ ಮಾಡಿದ್ದಿದ್ದು. ಸೊ ಆ ಕಾರಣಕ್ಕೆ ಮಕ್ಕಳ ಹಕ್ಕು ಆಯೋಗ ಇದಕ್ಕೆ ಎಂಟ್ರಿ ಕೊಟ್ಟಿದೆ. ಇಲ್ಲಿವರೆಗೂ ಆಗಿರುವಂಥ ತನಿಖೆ ಮತ್ತು ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಾ ಅದ್ರ ಬಗ್ಗೆ ಡೀಟೇಲ್ಸನ್ನು ನೀಡಬೇಕು ಅಂತ ಪ್ರಶ್ನೆಯನ್ನು ಕೇಳಿರುವಂಥದ್ದು.
Bagalakote ಜಿಲ್ಲೆಯ ನವನಗರ ಏರಿಯಾದಲ್ಲಿರ್ತಕ್ಕಂಥ ದಿವ್ಯಜ್ಯೋತಿ ಒಂದು ಶಾಲೆಯಲ್ಲಿ ಬುದ್ಧಿಮಾಂದ್ಯ ಮಗುವಿಗೆ ಒಂದು ಹಲ್ಲೆ ಮಾಡಿರುವಂಥ ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಈಗಾಗಲೇ ನಾವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ವಿ. ಯಾಕೆಂದ್ರೆ ಅಂತ ಆ ಥರ ಒಂದು ಅಮಾನುಷ ಹಲ್ಲೆ ನಡೆದಿರುವುದು ಅದು ಅಕ್ಷಮ ಅಪರಾಧ. ಹೀಗಾಗಿ ಈಗಾಗಲೇ ನಾವು ಅಲ್ಲಿನ ಜಿಲ್ಲೆಯ ಎಸ್ ಪಿ ಅವರಿಗೆ ಮತ್ತು ಡಿ ಸಿ ಪಿ ಅವರಿಗೆ ಮಾತನಾಡಿ ಅಲ್ಲಿ ಭೇಟಿ ನೀಡಿ ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಹೇಳಿದಿತ್ತು. ಆದಾಗ್ಯೂ ಮತ್ತೆ ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿದ್ವಿ. ಯಾಕಂದ್ರೆ ಇದೊಂದು ಬಹಳ ರಾಜ್ಯದಲ್ಲಿ ಒಂದು ಸಮಾಜ ತಲೆ ತಗ್ಗಿಸ್ತಕ್ಕಂಥ ಘಟನೆ ನಡೆದಿದೆ. ಇದನ್ನು ಆಯೋಗ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದು ಈ ಒಂದು ಡಿ ಸಿ ಅವರಿಂದ ಬಂದಂತ ವರದಿಯನ್ನು ಆಧರಿಸಿ ಸೂಕ್ತ ಕ್ರಮಕ್ಕಾಗಿ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡುವ ಒಂದು ಚಿಂತನೆ ಇಟ್ಕೊಂಡು ಈಗಾಗಲೇ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಬಾಗಲಕೋಟ್ ಜಿಲ್ಲೆಯ ನವನಗರ ಏರಿಯಾದಲ್ಲಿರ್ತಕ್ಕಂಥ ದಿವ್ಯಜ್ಯೋತಿ ಒಂದು ಶಾಲೆಯಲ್ಲಿ ಬುದ್ಧಿಮಾಂದ್ಯ ಮಗುವಿಗೆ ಒಂದು ಹಲ್ಲೆ ಮಾಡಿರುವಂತ ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಈಗಾಗಲೇ ನಾವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ವಿ. ಯಾಕೆಂದ್ರೆ ಅಂತ.
ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನು ದಾಖಲಿಸಿಕೊಂಡಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಡೀಟೇಲ್ಸನ್ನು ನೀಡಬೇಕಾಗತ್ತೆ. ಏನೇನು ತನಿಖೆ ಆಯಿತು, ತನಿಖಾ ಸಂದರ್ಭದಲ್ಲಿ ಏನೆಲ್ಲ ವಿಚಾರ ಗೊತ್ತಾಯಿತು, ಮಕ್ಕಳುಗಳಿಗೆ ಏನು ಹೇಳಿದ್ದಾರೆ, ಅವರ ಸ್ಟೇಟ್ಮೆಂಟ್ಗಳಿಗೆ ಏನಿದೆ, ಇದು ಎಲ್ಲದ್ರ ಬಗ್ಗೆಯೂ ಕೂಡ ಡೀಟೇಲ್ಸನ್ನು ನೀಡಬೇಕಾಗತ್ತೆ. ಯಾಕಂದರೆ ಇತ್ತೀಚೆಗೆ ಮಕ್ಕಳ ಮೇಲೆ ಹಲ್ಲೆ ಮಾಡುವಂಥದ್ದು ಮತ್ತು ಅವುಗಳನ್ನ ಮಕ್ಕಳನ್ನು ಮೃಗೀಯ ರೀತಿಯಲ್ಲಿ ನೋಡುವಂಥದ್ದು ಈ ಥರದ ಘಟನೆಗಳು ಹೆಚ್ಚಾಗ್ತಾ ಇದೆ. ಇಂಥ ಘಟನೆಗಳು ಬೆಳಕಿಗೆ ಬಂದಾಗ ಎಂಥ ತಂದೆ ತಾಯಿಗಾದ್ರೂ ಕೂಡ ಒಂದು ರೀತಿಯಾದಂಥ ಆಘಾತ ಆಗುತ್ತೆ, ಹೇಗಪ್ಪ ಈ ಸಮಾಜದಲ್ಲಿ ನಮ್ಮ ಮಕ್ಕಳನ್ನ ಬೆಳೆಸೋದು ಅಂತ. ಸೊ ಆ ಕಾರಣಕ್ಕಾಗಿ ಇದನ್ನು ಸ್ಟ್ರಿಕ್ಟಾಗಿ ತೆಗೆದುಕೊಳ್ತಾ ಇರುವಂಥದ್ದು ಮಕ್ಕಳ ಹಕ್ಕು ಆಯೋಗ. ಅದಕ್ಕಾಗಿ ಡೀಟೇಲ್ಸನ್ನು ಕೇಳಿದ್ದಾರೆ, ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸ್ಕೊಂಡಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ, ಈ ಒಂದು ಪ್ರಕರಣಕ್ಕೆ ಮಕ್ಕಳ ಹಕ್ಕು ಆಯೋಗದ ಎಂಟ್ರಿನೂ ಕೂಡ ಆಗಿದೆ. ತನಿಖೆ ಹೇಗೆ ನಡೆದಿದೆ, ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ?
ನೀತಿ ಖಂಡಿತ. ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಅಮಾನುಷ ಹೀಯ ಕೃತ್ಯವನ್ನ ಮಾಡಿರ್ತಕ್ಕಂತ ಜನರ ಮೇಲೆ ಈಗಾಗಲೇ ನಾಲ್ಕು ಜನರ ಮೇಲೆ ಎಫ್ I R ಉಲ್ಲೇಖ ಮಾಡಿ ಅವರನ್ನ ಈಗಾಗಲೇ ನ್ಯಾಯ ಬಂಧನದಲ್ಲಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈ ಹಿಂದೆ ಇದು ಅನಧಿಕೃತ ಕಟ್ಟಡ ಅನ್ನೋದು ಸ್ಪಷ್ಟವಾಗಿ ಅಧಿಕಾರಿಗಳೇ ಕೂಡ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ರೀತಿಯಾಗಿ ವಿಶೇಷ ಚೇತನ ಮಕ್ಕಳ ಮೇಲೆ ಏನು ಹಲ್ಲೆ ಮಾಡಿದ್ರು, ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಏನು ಏನು ಮಕ್ಕಳ ಮಹಿಳಾ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂತ ಸಚಿವರು ಕೂಡ ಮಾಹಿತಿಯನ್ನ ಒದಗಿಸಿದ್ರು. ಅಂದ್ರೆ ಪ್ರಮುಖವಾಗಿ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ ಮತ್ತು ಮಹಾರಾಷ್ಟ್ರ ಮೂಲದವರು ಕರ್ನಾಟಕಕ್ಕೆ ಬಂದು ಈ ರೀತಿಯಾಗಿ ಅನಧಿಕೃತವಾಗಿ ಶಾಲೆಯನ್ನ ಹೇಗೆ ನಡೆಸಿದ್ರ ಬಗ್ಗೆ ಎಲ್ಲವನ್ನ ಮಾಹಿತಿಯನ್ನ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಖುದ್ದಾಗಿ ಎಸ್ ಪಿ ಅವರಿಗೆ ಕೂಡ ಫೋನ್ ಸಂಪರ್ಕದಲ್ಲಿ ಸಂಪರ್ಕ ಮಾಡಿ ತಿಳಿಸಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿ ಅಧಿಕಾರಿಗಳು ಕೂಡ ನೀಡಿರುವಂತದ್ದು. ಅಂದ್ರೆ ಮಕ್ಕಳ ರಕ್ಷಣಾ ಆಯೋಗ ಈಗ ಮತ್ತೆ ಎಚ್ಚೆತ್ತುಕೊಂಡಿರುವಂತದ್ದು. ಅಂದ್ರೆ ಏನು ಸುದ್ದಿಯನ್ನ ಆಧಾರವಾಗಿ ಇಟ್ಕೊಂಡೇ ಮಕ್ಕಳ ರಕ್ಷಣಾ ಇಲಾಖೆಯ ಒಂದು ಸದಸ್ಯರು ಕೂಡ ಇದಕ್ಕೆ ಒಂದು ಸ್ವಯಂ ಪ್ರೇರಿತವಾಗಿ ಈಗಾಗಲೇ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು, ಅಷ್ಟೇ ಅಲ್ಲದೆ ಮತ್ತು ಸ್ವತಃ ಎಸ್ ಪಿ ಆಗಿರ್ಬೋದು, ಜಿಲ್ಲಾಧಿಕಾರಿಗಳು ಇದನ್ನ ಮಾಹಿತಿಯನ್ನ ಕೊಡಬೇಕು. ರಕ್ಷಣಾ ಇಲಾಖೆ ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ನಾವೆಲ್ಲ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಏನೇನ್ ಬೇಕು ಎಲ್ಲವನ್ನ ನೀವು ನಮಗೆ ಒದಗಿಸಬೇಕು. ಅದಾದ ಬಳಿಕ ನಾವು ಆಯೋಗದಿಂದ ನಾವು ಈಗಾಗಲೇ ಸರ್ಕಾರಕ್ಕೆ ಒಂದು ಶಿಫಾರಸು ಪತ್ರವನ್ನ ಬರಿತೀವಿ ಅನ್ನುವಂತ ಮಾಹಿತಿಯನ್ನ ಕೂಡ ಇಲ್ಲಿ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಯಾರು ಇದರ ಹಿಂದೆ ಯಾರಿದ್ದಾರೆ, ಇದರ ಹಿಂದೆ ಎಲ್ಲೇ ಎಲ್ಲೆಲ್ಲಿ ರಾಜ್ಯದೊಳಗೆ ಇದೇ ರೀತಿ ಏನಾದ್ರೂ ಶಾಲೆಗಳಿವೆ ಅನ್ನುವಂತ ಮಾಹಿತಿಯನ್ನ ಕೂಡ ರಕ್ಷಣಾ ಇಲಾಖೆ ಅಧಿಕಾರಿಗಳು ನೀಡ್ಬೇಕಾಗತ್ತೆ. ಅಂದ್ರೆ ಇದರಲ್ಲಿ ಮಕ್ಕಳ ರಕ್ಷಣೆ ಮಾಡ್ಬೇಕಾದ ರಕ್ಷಣಾ ಇಲಾಖೆ ಇದ್ರೂ ಕೂಡ ಮತ್ತಷ್ಟು ಈ ಇಲಾಖೆಯಲ್ಲಿ ಗಂಭೀರತೆಯನ್ನ ಪಡೆದುಕೊಂಡಿರುವುದು ಬಹಳಷ್ಟು ಸೌಜನ್ಯ ಸೌಜನ್ಯತವಾಗಿ ಈ ಪ್ರಕರಣವನ್ನ ನಾವು ಭೇದಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಸ್ ಪಿ ಅವರು ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಇದರ ಹಿಂದೆ ಈಗಾಗಲೇ ನಾಲ್ಕು ಜನರ ಮೇಲೆ ಬಂಧನದ ಭೀತಿ ಇದ್ರೂ ಕೂಡ ಇನ್ನಷ್ಟು ಆ ಇನ್ನು ಇಲಾಖಾ ಅಧಿಕಾರಿಗಳ ಯಾವ ರೀತಿಯಾಗಿ ಮಾಹಿತಿಯನ್ನ ರಕ್ಷಣಾ ಇಲಾಖೆಗೆ ಒದಗಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ನೀತಿ.
ಓಕೆ, thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.